ಲೋಗೋ ಕಾಣ್.
ನಮ್ಮ ಮನೆಯವ್ರಿಗೆ ಹಿಂಗ ಆಗೈತ, ನ್ಯಾಯ ಕೊಡಿಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೈತಿ, ನ್ಯಾಯ ಕೊಡಿಸ್ರಿ. ನಾನು ಪ್ರೆಗ್ನೆಂಟ್ ಇದೆ, ಹಿಂಗ್ ಮಾಡು ಆಗ್ಬಾರ್ದಿತ್ತು.
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo, down logo, down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ ಸರ್ ಸರ್, ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದು ಮಾಡಿ.
ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ, ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ.
ಮೇಡಮ್, ಇನ್ನೊಂದು ಸರಿ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದು ನನ್ ಗಂಡು.
ಹೋಗ್ಬೇಕಾದ್ರೆ ಏನಾರು ಹೇಳಕತ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇವೆ ಅಂತ ಏನಾದ್ರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳು?
ಅಲ್ಲ, ಅವತ್ತು ಹೋಗ್ಬೇಕಂದ್ರೆ ಏನಾರು ಹೇಳಿದ್ರಮ್ಮ, ಎಲ್ಲಿ ಹೋಗ್ತೇನೆ ಅಂತ?
ಹಿಂಗ್ ಯಾರಿಗೂ ಆಗ್ಬಾರ್ದು.
ಕೊನೆದಾಗ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರಿ ರೀ. ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು.
Okay, thank you sir.
ಊಟಕ್ ಬರ್ತಾನ. ಏನು ಹೇಳಿಲ್ಲ, ಆ ಮಾಹಿತಿ ಏನು ಗೊತ್ತಿಲ್ಲ.
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಮ್ಮ? ಏನೋ ಬಿಸಿ ಇರ್ತಿದ್ರ?
Okay, thank you, thank you sir.
Madam, film star Darshan ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್? ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ಮನೆಯವರು?
ಅಭಿಮಾನಿ ಏನ್ ಆಗಿದ್ದಿಲ್ರಿ, ಆತರ ಏನಿರ್ಲಿಲ್ಲ.
ಈಗ ಕಾನೂನು ಹೋರಾಟಕ್ಕೆ ತಾವು ಸಿದ್ಧರಮ್ಮ?
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು.
ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರ ಅಂತ ಹೇಳಿ?
ಅಣ್ಣ, ಯಾರು ಲೋಗೋ ಕಾಣಲ್ಲ ಅಣ್ಣ.
ಜನ ಇದಾರ ನನ್ಗೆ.
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ.
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದಿಲ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ.
ಆಯ್ತು.
ಜೀವ ಯಾಕೆ ತೊಂದ್ರಿಗೆ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಗ್ತಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತ.